ಎಲ್ಲರಿಗೂ ಈ ಕುಷ್ಠರೋಗ ಹಾರ್ಟ್ ಅಟ್ಯಾಕ್ ಬಿ ಪಿ ಶುಗರು ಡ್ರೈ ಟೈಫಾಯ್ಡು ಆಮೇಲೆ ಬ್ರೈನ್ ಟ್ಯೂಮರು ಎಲ್ಲವೂ ಬರುತ್ತೆ ಆ ದೇವರೇ ನೋಡಿಕೊಳ್ಳಿ ಇದನ್ನು ಯಾರು ಏನು ಅಂತ ಯಾರು ಕುಮ್ಮಕ್ಕ ಮೇಲೆ ಮಾಡಿದ್ದಾರೆ ನಾವು ಮಾತಾಡೇ ಇಲ್ಲ ನಮಗೂ ಇದಕ್ಕೆ ಸಂಬಂಧನೇ ಇಲ್ಲ ನಾನಲ್ಲ ಅನಿಲ ಅವ್ರಿಗೆ ಸಂಬಂಧನೇ ಇಲ್ಲ ನನಗೆ ಗೊತ್ತು ಅನಿಲ ಮಾಮೂಲಿ ಆಗ್ತಾನೆ ಇರ್ತಾವೆ ಮಾಡಿರೋ ಆರೋಪ ಸುಳ್ಳು ಇದು ನಾನೇ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದೀನಲ್ಲ ಆಗ್ಲಿ ನಮ್ಗಾಗಿ ಏನು ಅಲ್ಲ ನಾನು ಸತ್ಯ ಮಾಡಿದ್ರೆ ಈ ಡ್ರಾಮಾ ಕಂಪ್ನಿ ಮಾಡಿದ್ರೆ ಈ ಡ್ರಾಮಾ ಆಗಲಿ ಆ ಕಾಯಿಲೆಗಳು ಆ ಕುಷ್ಠರೋಗಗಳು ಎಲ್ಲ ಬರಲಿ ಇಲ್ಲ ಆ ಡ್ರಾಮಾ ಕಂಪ್ನಿ ಇದ್ರೆ ಆ ಡ್ರಾಮಾ ಕಂಪ್ನಿಗೆ ಬರ್ತದೆ ಮೊನ್ನೆ ಪೌರಕಾರ್ಮಿಕರು ದಿನಾಚರಣೆ ಆಗಿ ಮೇಲೆ ಬಾಪ ಅಂತ ಕರೆದು ಬಂದಿಲ್ಲ ಕೆಳಗಡೆ ಕುತ್ಕೊಂಡು ನಾನೇ ಎದ್ದು ಹೋಗ ಬಾ ಒಂದು ಕೂತ್ಕೋಪ್ಪ ಅಂತ ಬಂದಿಲ್ಲ ಅಲ್ಲಿನೂ ಏನೋ ಒಂದು ಮೈಕ್ ಎಂಟ್ಸ್ಕೊಂಡು ಮಾತಾಡೋದು ಎಲ್ಲಿ ಬಂದ್ರೂ ಅದನ್ನು ಏನೋ ಒಂದು ಮಾತಾಡಿ ಏನೋ ಒಂದು ಚೀಟೆ ತೆಗೆಯೋದೇ ಅದನ್ನು ಕೆಲಸ ಬೇರೆ ಏನು ಕೆಲಸ ಇಲ್ಲ ಟೀಟಿ ತೆಗಲಿ ಯಾಕೆ ಬೇಕು ಮಾಡ್ತಾರೆ ಗುಂಪುಗಾರಿಕೆ ಮಾಡ್ಕೊಂಡು ಹೋಗಲಿ ಗುಂಪುಗಾರಿಕೆ ನಮಗೇನಿಲ್ಲ ಗುಪ್ತಾರ್ಕ ಮಾಡ್ಕೊಂಡು ಹೋಗ್ತಾ ಇದ್ರೆ ಮಾಡ್ಕೊಂಡು ಅದು ನನ್ನ ನನ್ನ ಗೊತ್ತಿರೋ ಪ್ರಕಾರವಾಗಿ ನಿಲ್ಲಲ್ಲ ನಿಲ್ಲ ಇರುತ್ತೆ ಅಧಿಕಾರ ಕೊಟ್ಟಿದ್ದಾರೆ ನಾನು ಹಿಂಗೆ ಮಾಡಿದ್ದೀನಿ ನಾನು ಹತ್ರ ಮಾಡೋದು ಇಲ್ಲ ಅಂತ ಇದು ನನಗೆ ಆದರೂ ಅನಿಲನ್ನ ಮೇಲೆ ಹೇಳಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದನ್ನ ಅವ್ರಿಗೆ ಈ ವಿಚಾರ ಗೊತ್ತಿದ್ದೋ ಅವ್ರೇನಾದರೂ ಮಾತಾಡೋ ಅವ್ರು ಏನಾದರೂ ಬೇರೆಯವ್ರ ಕೈಲಿ ಹೇಳಿ ಕಳಿಸಿ ಮಾತಾಡ್ಸಿರೋದು ಇಲ್ಲ ಅವ್ರು ಇವ್ರಿಗೆ ಫೋನ್ ಮಾಡಿರೋದು ಇವ್ರು ಅವ್ರಿಗೆ ಫೋನ್ ಮಾಡಿರೋದು ಏನಾದರೂ ಈ ಥರ ಇವ್ರು ಹೇಳಿದ ಪ್ರಕಾರವಾಗಿ ನಡೀತಿದ್ರೆ ನಮ್ಮೆಲ್ಲರಿಗೂ ನಮಗೇನು ಆ ಗುಂಪು ಈ ಗುಂಪು ಅಂತ ಅಂತಂದ್ರೆ ಅನಿಲ್ ಅವರು ಪೂರ್ವ ಜೊತೆ ಏನೋ ಗುಂಪು ಅಂತ ಹೇಳಿದ್ದಾರೆ ಆ ಗುಂಪು ಅಂತ ಹೇಳಿದಾರಲ್ಲ ಆ ಸೋಮೇಶ್ವರ್ ಸ್ವಾಮಿ